ನಮಸ್ಕಾರ ವೀಕ್ಷಕರೇ, ತಮಿಳುನಾಡಿನಲ್ಲಿ ಎಐಎಡಿಎಂಕೆ ಜೊತೆಗೆ ಮೈತ್ರಿ ಮಾಡಿಕೊಂಡಿರೋ ಬಿಜೆಪಿ ಎಲೆಕ್ಷನ್ಗೆ ರೆಡಿಯಾಗಿದೆ. ಈ ಬಾರಿ ದೊಡ್ಡ ಪೈಪೋಟಿ ಕೊಟ್ಟೆ ಕೊಡ್ತೀವಿ ಅನ್ನೋ ವಿಶ್ವಾಸದಲ್ಲೂ ಇದೆ. ಈ ಹೊತ್ತಲ್ಲಿ ಮೈತ್ರಿ ಮಧ್ಯೆ ಏನಾದರೂ ಅಸಮಾಧಾನ ಶುರುವಾಗಿದೆಯಾ ಅನ್ನೋ ಪ್ರಶ್ನೆಯೊಂದು ಎದ್ದಿದೆ. ನಾನೇ ಸಿಎಂ ಫೇಸ್ ಅಂತ ಮುನ್ನುಗ್ತಾ ಇರೋ ಪಳನಿಸ್ವಾಮಿ ಈ ಹಿಂದೆ ಆಡಳಿತದ ಕುರಿತಂತೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಅದಕ್ಕೆ ಈಗ ಅಣ್ಣಾಮಲೈ ಪ್ರತಿಕ್ರಿಯೆ ನೀಡಿದ್ದು ಕೌಂಟರ್ ಕೊಟ್ಟಂತೆ ಭಾಸವಾಗ್ತಾ ಇದೆ. ಹೊಸ ಹೊಸ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಆದ್ರೆ ಇದೇ ಹೊತ್ತಲ್ಲಿ ಪಳನಿಸ್ವಾಮಿ ಇನ್ನೊಂದು ಹೇಳಿಕೆ ಕೊಟ್ಟಿದ್ದು ಮತ್ತಷ್ಟು ಅಚ್ಚರಿಗೂ ಕೂಡ ಕಾರಣವಾಗ್ತಾ ಇದೆ, ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಇತ್ತ ಡಿಎಂಕೆ ಕೇಂದ್ರ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟೋದಕ್ಕೆ ಹೋಗಿ ಮತ್ತೆ ಸಿಕ್ಕಿ ಹಾಕಿಕೊಂಡಿದೆ. ಸ್ಟಾಲಿನ್ ಹೊಸ ಆರೋಪಕ್ಕೆ ಬಿಜೆಪಿ ಸರಿಯಾದ ಚಾಟಿ ಬೀಸಿದ್ದು ಮತ್ತೆ ಮುಖಭಂಗ ಆಗುವಂತೆ ಮಾಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಹುಮತ ಬರದೇ ಇದ್ರೆ ಏನಂತೆ, ಅಥವಾ ಬಹುಮತ ಬರುವಷ್ಟು ಬೆಂಬಲ ನಮಗೆ ಇಲ್ಲ ಅಂದ್ರೆ ಏನಂತೆ, ರಾಜಕೀಯದಲ್ಲಿ ಮೈತ್ರಿ ಅನ್ನೋ ಆಪ್ಷನ್ ಒಂದು ಇದೆಯಲ್ವಾ, ಆ ಕಡೆ ಗಮನ ಹರಿಸಿ ಗೆದ್ರಾಯ್ತು ಅನ್ನೋ ಫಾರ್ಮುಲಾ ಆಲ್ ಇಂಡಿಯಾದಲ್ಲಿ ಚಾಲ್ತಿಯಲ್ಲಿದೆ. ಆದ್ರೆ ಮೈತ್ರಿ ಮಾಡ್ಕೊಂಡು ಎಲೆಕ್ಷನ್ ನಲ್ಲಿ ಗೆಲ್ಬಹುದು ಅಥವಾ ರಿಸಲ್ಟ್ ಬಂದ್ಮೇಲೂ ಮೈತ್ರಿ ಮಾಡ್ಕೊಂಡು ಸರ್ಕಾರವನ್ನ ಮಾಡ್ಬೋದು. ಇದ್ಯಾವುದೂ ಕಷ್ಟದ ಕೆಲಸ ಅಲ್ಲ. ಆದ್ರೆ ಒಂದು ಸಲ ಮೈತ್ರಿ ಮಾಡ್ಕೊಂಡ್ಮೇಲೆ ಅದನ್ನ ಯಶಸ್ವಿಯಾಗಿ ಮುನ್ನಡೆಸೋದು ಎಷ್ಟು ಕಷ್ಟ ಅನ್ನೋದಕ್ಕೆ ಬೇಕಾದಷ್ಟು ಎಕ್ಸಾಂಪಲ್ಗಳಿವೆ. ಹೀಗಿರುವಾಗ ರಾಗಕ್ಕೂ ತಾಳಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಈ ಬಾರಿ ಮತ್ತೊಮ್ಮೆ ದ್ರಾವಿಡ ಹಿನ್ನೆಲೆ ಇರೋ ಪಕ್ಷದ ಜೊತೆಗೆ ಬಿಜೆಪಿ ಮೈತ್ರಿ ಮಾಡ್ಕೊಂಡಿದೆ. ಎಐಎಡಿಎಂಕೆ ಸಂಬಂಧ ಹಳೆಯದು ಅನ್ನೋದು ವಾಸ್ತವ. ಆದ್ರೂ ಮರುಜೋಡಣೆ ಆಗೋ ಹೊತ್ತಲ್ಲಿ ಒಂದಷ್ಟು ಬದಲಾವಣೆ ಆಗ್ಬೇಕು ಅನ್ನೋದು ಒಬ್ಬರ ವಾದ, ಆದ್ರೆ ಇನ್ನೊಬ್ಬರದ್ದು ಮತ್ತದೇ ಹಳೆ ವಾದ. ಇದು ಈಗ ವಿರೋಧಿಗಳು ಒಳಗೊಳಗೆ ಖುಷಿ ಪಡೋ ಮಟ್ಟಕ್ಕೆ ಸದ್ದು ಮಾಡ್ತಾ ಇದೆ. ನಮ್ಮ ಆಡಳಿತದಲ್ಲಿ ಯಾವ ಪವರ್ ಶೇರಿಂಗು ಇರೋದಿಲ್ಲ, ಇಲ್ಲಿ ನಾವೇ ಫೈನಲ್, ಮಿತ್ರರಾಗಿ ಒಂದಷ್ಟು ಪಕ್ಷಗಳು ನಮ್ಮ ಜೊತೆ ನಿಲ್ಲುತ್ತವೆ, ಆದ್ರೆ ಆಡಳಿತ ನಡೆಸೋದು ನಾವೇ ಅಂತ ಈ ಹಿಂದೆ ಒಂದ್ಸಲ ಪಳನಿಸ್ವಾಮಿ ಹೇಳಿದ್ರು. ಆದ್ರೆ ಅದರ ಬಗ್ಗೆ ಬಿಜೆಪಿ ಹೈಕಮಾಂಡ್ ಕಡೆಯಿಂದ ಯಾವ ಪ್ರತಿಕ್ರಿಯೆ ಕೂಡ ಬಂದಿರಲಿಲ್ಲ. ಸರಿ, ಈಗ ಮೊದಲ ಆದ್ಯತೆ ಡಿಎಂಕೆಯನ್ನು ಸೋಲಿಸೋದು, ಎಲೆಕ್ಷನ್ ಆಗ್ಲಿ, ಆಮೇಲೆ ಇದರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರಾಯ್ತು ಅಂತ ಸುಮ್ಮನಿದ್ರು ಅನ್ಸುತ್ತೆ. ಆದ್ರೆ ಈಗ ಮತ್ತೊಮ್ಮೆ ಪಳನಿಸ್ವಾಮಿ ಅದೇ ಮಾತನ್ನ ಪುನರುಚ್ಚರಿಸಿದ್ದಾರೆ. ಇದು ಕಿವಿಗೆ ಬೀಳ್ತಾ ಇದ್ದ ಹಾಗೆ ತಮಿಳುನಾಡು ಬಿಜೆಪಿ ಮಾಜಿ ಅಧ್ಯಕ್ಷ ಅಣ್ಣಾಮಲೈ ಪಳನಿಸ್ವಾಮಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಹಿಂದೆ ಅಮಿತ್ ಶಾ ಹೇಳಿದ ಹಾಗೆ ಎನ್ ಡಿ ಎ ಸರ್ಕಾರ ಬಂದ್ರೆ ನಾವು ಕೂಡ ಪವರ್ ಶೇರಿಂಗ್ ನಲ್ಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಕೊಡ್ತಾ ಹೋಗೋ ಅಣ್ಣಾಮಲೈ, ಬಹುಶಃ ಪಳನಿಸ್ವಾಮಿ ಅವರಿಗೆ ಸರಿಯಾಗಿ ಕಮ್ಯುನಿಕೇಟ್ ಆಗಿಲ್ದೇ ಇರ್ಬೋದು. ಒಂದು ವೇಳೆ ಇನ್ನೂ ಗೊಂದಲಗಳು ಇತ್ತು ಅಂದ್ರೆ ಬೇಕಾದ್ರೆ ಅಮಿತ್ ಶಾ ಅವರ ಜೊತೆ ಹೋಗಿ ಮಾತುಕತೆ ನಡೆಸಲಿ. ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡಿದ್ಯೋ ಅದನ್ನೇ ನಾನು ಈಗ ಹೇಳ್ತಾ ಇರೋದು. ಮೈತ್ರಿಕೂಟ ಗೆದ್ರೆ ನಾವು ಕೂಡ ಆಡಳಿತದ ಒಂದು ಭಾಗ ಆಗ್ತೀವಿ, ನಮಗೂ ಪವರ್ ಇರುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಸಚಿವ ಸ್ಥಾನಗಳನ್ನು ಕೂಡ ಪಡಿತೀವಿ ಅನ್ನೋದನ್ನ ಹೇಳಿದ್ದಾರೆ. ಪಳನಿಸ್ವಾಮಿ ಕಾನ್ಫಿಡೆಂಟ್ ಆಗಿ ಸಿಂಗಲ್ ಪವರ್ ಅಂತ ಹೇಳೋ ಹೊತ್ತಲ್ಲಿ ಅಣ್ಣಾಮಲೈ ಹೇಳಿಕೆ ಕೌಂಟರ್ ಕೊಟ್ಟಂತಿದೆ.
ಅಲ್ಲದೆ ಈ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಕೊಡೋ ಅಣ್ಣಾಮಲೈ, ಎನ್ಡಿಎ ಮೈತ್ರಿಕೂಟದಲ್ಲಿ ಬರೋ ಪಿಎಂಕೆ ಹಾಗೂ ಇನ್ನಿತರೆ ಪ್ರಾದೇಶಿಕ ಪಕ್ಷಗಳು ಕೂಡ ತಮ್ಮ ಪಾಲನ್ನ ಕೇಳ್ತಾ ಇರುವಾಗ ಬಿಜೆಪಿ ಮಾತ್ರ ಟಾರ್ಗೆಟ್ ಆಗೋದು ಯಾಕೆ? ಒಟ್ಟಾಗಿ ಹೋರಾಡ್ತಾ ಇದ್ದೀವಿ ಅಂದ್ರೆ ಎಲ್ಲಾ ವಿಚಾರದಲ್ಲೂ ಸಮಾನತೆ ಇರಬೇಕು ಅಂತ ಹೇಳಿದ್ದಾರೆ. ಆದ್ರೆ ಅಣ್ಣಾಮಲೈ ಪ್ರತಿಕ್ರಿಯೆಗೆ ಕಾರಣವಾಗಿದ್ದು ಸ್ಟಾಲಿನ್ಗೆ ಉತ್ತರ ಕೊಡೋ ಹೊತ್ತಲ್ಲಿ ಮತ್ತೊಮ್ಮೆ ಪಳನಿಸ್ವಾಮಿ ಅದೇ ಮಾತನ್ನ ರಿಪೀಟೆಡ್ ಆಗಿ ಕಾನ್ಫಿಡೆಂಟ್ ಆಗಿ ಹೇಳಿದ್ದು. ನಿಮ್ಮಲ್ಲಿ ಗೊಂದಲ ಇದೆ, ನಿಮ್ಮ ಮೈತ್ರಿಕೂಟ ಗಟ್ಟಿ ಇಲ್ಲ ಅಂತ ಪಳನಿ ಟೀಮ್ಗೆ ಸಿಎಂ ಸ್ಟಾಲಿನ್ ಕಾಲೆಳೆಯೋ ಕೆಲಸ ಮಾಡ್ತಾರೆ. ಅದಕ್ಕೆ ಪ್ರತಿಕ್ರಿಯೆ ಕೊಡೋ ಹೊತ್ತಲ್ಲಿ ಪಳನಿಸ್ವಾಮಿ, ನಿಮ್ಗೆ ಯಾರು ಹೇಳಿದ್ದು ನಮ್ಮಲ್ಲಿ ಗೊಂದಲ ಇದೆ ಅಂತ? ಯಾವ ಗೊಂದಲವೂ ಇಲ್ಲ, ನಾನು ಅವತ್ತು ಹೇಳಿದ್ದನ್ನೇ ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಮೈತ್ರಿಕೂಟವನ್ನ ಮುನ್ನಡೆಸೋದು ನಮ್ಮ ಪಕ್ಷವೇ, ಸಿಂಗಲ್ ಲೀಡರ್ಶಿಪ್ ಇದೇ ಫೈನಲ್ ಅಂತ ಹೇಳಿದ್ರು. ಅಲ್ಲದೆ ನಮ್ಮ ಮೈತ್ರಿಕೂಟದ ಬಗ್ಗೆ ತಲೆಕೆಡಿಸ್ಕೊಳ್ಬೇಡಿ, ಡಿಎಂಕೆ ಜೊತೆ ಇರೋ ಪಕ್ಷಗಳನ್ನ ಮೊದಲು ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ನೋಡಿ, ಇನ್ನು ಕೆಲವೇ ದಿನದಲ್ಲಿ ನಿಮ್ಮ ಬಳಗದಿಂದ ಒಂದು ದೊಡ್ಡ ಪಕ್ಷ ನಮ್ಮ ಕಡೆಗೆ ಜಂಪ್ ಹೊಡೆಯುತ್ತೆ, ನೋಡ್ತಾ ಇರಿ ಅಂತ ಸವಾಲ್ ಹಾಕಿದ್ರು. ಅಂದ್ಹಾಗೆ ಈಗ ಅವರವರ ಹೇಳಿಕೆಯನ್ನ ಪಕ್ಕಕ್ಕಿಟ್ಟು ಪಳನಿಸ್ವಾಮಿ ಈ ರೀತಿ ಹೇಳ್ತಾ ಇರೋದು ಯಾಕೆ ಅಂತ ಹುಡುಕ್ತಾ ಹೋದ್ರೆ ಒಂದಷ್ಟು ಕಾರಣಗಳು ಸಿಗುತ್ತೆ. ಮೊದಲನೇದಾಗಿ ತಮಿಳು ಜನರ ತಲೆಯಲ್ಲಿ ಅವರ ರಾಜ್ಯದ ಪಕ್ಷಗಳನ್ನ ಬಿಟ್ಟು ಉಳಿದವರೆಲ್ಲರೂ ಕೆಟ್ಟವರು, ಯಾರೂ ನಮ್ಮವರಲ್ಲ, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ, ನಮಗೆ ಸರಿಸಮವಾದವರು ಇಡೀ ಗ್ಯಾಲಕ್ಸಿಯಲ್ಲೇ ಯಾರು ಇಲ್ಲ ಅನ್ನೋ ಫೀಲ್ ಇದೆ. ಈ ಹೊತ್ತಲ್ಲಿ ಸಡನ್ ಆಗಿ ಬಿಜೆಪಿಯು ನಮ್ಮ ಜೊತೆ ರೂಲ್ ಮಾಡುತ್ತೆ ಅಂದ್ರೆ ಎಲ್ಲಿ ಒಂದಷ್ಟು ಜನರು ಕೈತಪ್ಪಿ ಹೋಗ್ತಾರೋ ಅನ್ನೋ ಭಯ ಇದೆ. ಅದರಲ್ಲೂ ಅಲ್ಪಸಂಖ್ಯಾತರು ಎಐಎಡಿಎಂಕೆಯನ್ನ ಬೆಂಬಲಿಸಬೇಕು ಅಂದ್ರೆ ಬಿಜೆಪಿಯನ್ನ ಸ್ವಲ್ಪ ದೂರದಲ್ಲಿ ಇಡ್ಲೇಬೇಕು. ಇದೇ ಕಾರಣಕ್ಕೆ ಹೋದಲ್ಲಿ ಬಂದಲ್ಲಿ ನಾವೇ ಫೈನಲ್ ಅಂತ ಪಳನಿ ಹೇಳ್ತಿದ್ದಾರೆ. ಸರಿ, ಬಿಜೆಪಿ ಬಿಟ್ಟು ಉಳಿದವರಿಗೆ ಶೇರಿಂಗ್ ಯಾಕಿದೆ ಅಂತ ಕೇಳಿದ್ರೆ ಆ ಎಲ್ಲಾ ಪಕ್ಷಗಳು ತಮಿಳುನಾಡಿನ ಪ್ರಾದೇಶಿಕ ಪಕ್ಷಗಳೇ ಆಗಿರೋದ್ರಿಂದ ಸಮಸ್ಯೆ ಆಗೋದಿಲ್ಲ. ಆದ್ರೆ ಬಿಜೆಪಿ ಜೊತೆ ಪವರ್ ಶೇರಿಂಗ್ ಮಾಡಿದ್ರೆ ವರ್ಕ್ ಆಗಲ್ಲ ಅಂತ ಲೆಕ್ಕ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದರ ಜೊತೆಗೆ ಇನ್ನೊಂದು ಪ್ರಮುಖ ಕಾರಣ ಕೂಡ ಇದೆ. ಅದೇನಂದ್ರೆ ಬಿಜೆಪಿ ಎಲ್ಲಿ ಮುಂದಕ್ಕೆ ಹೋಗುತ್ತೋ ಅನ್ನೋ ಭಯ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಲೋಕಸಭಾ ಎಲೆಕ್ಷನ್ ನಲ್ಲಿ ಬಿಜೆಪಿ ಯಾವ ಸೀಟನ್ನು ಗೆಲ್ಲಿಲ್ಲ ಅನ್ನೋದು ನಿಜವೇ, ಆದ್ರೆ ವೋಟ್ ಪರ್ಸೆಂಟೇಜ್ ಯಾವ ರೇಂಜ್ಗೆ ಹೋಗಿದೆ ಅನ್ನೋದು ಗೊತ್ತಾಗಿದೆ. ಅಣ್ಣಾಮಲೈ ಪಾದಯಾತ್ರೆ ದೊಡ್ಡ ಮಟ್ಟದಲ್ಲಿ ವರ್ಕ್ ಆಗಿದ್ದು, ಶಾಲೆ ಹಾಗೂ ಕಾಲೇಜಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋ ಅಭ್ಯಾಸ ಇರೋ ಯುವಕರೆಲ್ಲ ಅಣ್ಣಾಮಲೈನತ್ತ ಒಲವು ತೋರಿಸ್ತಾ ಇದ್ದಾರೆ. ಮಾಜಿ ಸಿಎಂ ಜಯಲಲಿತಾ ಹೆಸರಲ್ಲಿ ಮುನ್ನುಗ್ತಾ ಇರೋ ಎಐಎಡಿಎಂಕೆಯಲ್ಲಿ ವರ್ಚಸ್ಸಿರೋ ಯಾವ ನಾಯಕರೂ ಇಲ್ಲ. ಜಾತಿ ಪ್ರಾಂತ್ಯದ ಆಧಾರದಲ್ಲೇ ವೋಟ್ ಗಳಿಸ್ತಾ ಇದ್ದಾರೆ. ಇಷ್ಟೊಂದು ಅಭದ್ರತೆ ಇರುವಾಗ ಬಿಜೆಪಿಗೆ ಚಿಕ್ಕ ಅವಕಾಶ ಕೊಟ್ಟರು ಎಐಎಡಿಎಂಕೆ ಹೇಳ ಹೆಸರಿಲ್ಲದಂತಾಗುತ್ತೆ. ಹಾಗಂತ ಅವರ ವಿರೋಧ ಕಟ್ಕೊಂಡ್ರೆ ರಾಜಕೀಯ ಮತ್ತೆ ಮೂರಾ ಬಟ್ಟೆ ಆಗುತ್ತೆ. ಜೊತೆಗೂ ಇರಬೇಕು, ಆದ್ರೆ ಅದರಿಂದ ತಮ್ಮ ಮೇಲೂ ನೆಗೆಟಿವ್ ಎಫೆಕ್ಟ್ ಆಗ್ಬಾರ್ದು. ಒಟ್ನಲ್ಲಿ ಅಧಿಕಾರ ಹಿಡಿಬೇಕು ಅನ್ನೋ ಕಾರಣಕ್ಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಬಿಜೆಪಿ ಹಾಗೂ ಎಐಎಡಿಎಂಕೆ ಮರುಮೈತ್ರಿ ಆಗೋ ಹೊತ್ತಲ್ಲಿ ಅಣ್ಣಾಮಲೈರನ್ನ ಕೆಳಗಿಳಿಸಲಾಯಿತು ಅನ್ನೋದು. ಅದಕ್ಕೆ ಕಾರಣವೇ ಈ ಪಳನಿಸ್ವಾಮಿ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರೋದೆ. ಯಾವ ಕಾರಣಕ್ಕೆ ಪಳನಿಸ್ವಾಮಿ ಅಣ್ಣಾಮಲೈ ವಿರುದ್ಧ ಹಗೆ ಸಾಧಿಸ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ ಆಗ್ತಾ ಇದೆ.
ನಾನೇ ಫೈನಲ್, ನಂದೇ ನಡಿಬೇಕು ಅಂತ ಅಣ್ಣಾಮಲೈ ಮುಂದೆ ಹೇಳೋದಕ್ಕೆ ಸಾಧ್ಯವಿಲ್ಲ. ಅಣ್ಣಾಮಲೈ ಜೊತೆಯಲ್ಲಿ ಇದ್ರೆ ಫ್ರೀ ಸ್ಟೈಲ್ ರಾಜಕೀಯ ಮಾಡೋದಕ್ಕೂ ಆಗೋದಿಲ್ಲ. ಅದೇ ಕಾರಣಕ್ಕೆ ಕಂಡೀಷನ್ ಹಾಕಿಕೊಂಡೇ ಕೈ ಜೋಡಿಸಿದ್ರು. ಆದರೆ ಈಗ ಅಣ್ಣಾಮಲೈ ಸ್ವಲ್ಪ ಬಿಸಿ ಮುಟ್ಟಿಸೋ ಕೆಲಸ ಮಾಡಿದ್ದಾರೆ. ಅಂದಹಾಗೆ ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಚಾರ ಕೂಡ ಇದೆ. ಅದೇನಂದ್ರೆ ಅಣ್ಣಾಮಲೈ ನೇರವಾಗಿ ಇದನ್ನ ಹೇಳ್ತಾ ಇಲ್ಲ, ಬದಲಾಗಿ ಸದ್ಯದ ಮಟ್ಟಿಗೆ ಸ್ಟೇಟ್ ಪಾಲಿಟಿಕ್ಸ್ ನಲ್ಲಿ ನಾನು ಇಲ್ಲ, ಆದರೆ ಈ ಹಿಂದೆ ಅಮಿತ್ ಶಾ ಮೈತ್ರಿಯಲ್ಲಿರೋ ಎಲ್ಲರೂ ಪವರ್ ಶೇರಿಂಗ್ ನಲ್ಲಿ ಇರ್ತಾರೆ ಅಂತ ತುಂಬಾ ಸಲ ಹೇಳಿದ್ರು, ನಾನು ಅದಕ್ಕೆ ಬೆಂಬಲ ಕೊಡ್ತಾ ಇದ್ದೀನಿ ಅಂತ ಅಷ್ಟೇ ಹೇಳ್ತಿರೋದು ಅಂದಿದ್ದಾರೆ. ಇನ್ನೊಂದೆಡೆ ಇತ್ತ ಡಿಎಂಕೆ ಹೊಸ ವಿಚಾರವನ್ನು ಮುಂದಿಟ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಕೌಂಟರ್ ಕೊಡೋದಕ್ಕೆ ಹೋಗಿ ಸಿಕ್ಕಿಬಿದ್ದಿದೆ. ಭಾರತ ಮತ್ತು ಶ್ರೀಲಂಕಾ ನಡುವೆ ಇರೋ ಕಚ್ಚತೀವು ದ್ವೀಪದ ಸಮಸ್ಯೆಯನ್ನ ಕೇಂದ್ರ ಸರ್ಕಾರ ಆದ್ಯತೆ ಮೇಲೆ ಸರಿಪಡಿಸಬೇಕು, ಇದರಿಂದ ನಮ್ಮ ರಾಜ್ಯದ ಮೀನುಗಾರರಿಗೆ ಬಹಳ ಸಂಕಷ್ಟ ಆಗ್ತಾ ಇದೆ, ಗಮನ ಹರಿಸಲೇಬೇಕು ಅಂತ ಹೇಳಿದ್ದಾರೆ. ಆದ್ರೆ ವಾಸ್ತವ ಏನಂದ್ರೆ ಕಚ್ಚತೀವು ದ್ವೀಪದ ಸಮಸ್ಯೆ ಆಗೋದಕ್ಕೆ ಡಿಎಂಕೆ ಕೂಡ ಕಾರಣ ಅನ್ನೋದು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೇಂದ್ರದಲ್ಲಿ ಆಡಳಿತದಲ್ಲಿದ್ದ ಕಾಂಗ್ರೆಸ್ ಸರ್ಕಾರ ಕಚ್ಚತೀವು ದ್ವೀಪ ಸಂಬಂಧ ತೆಗೆದುಕೊಂಡ ನಿರ್ಧಾರವೇ ಇಷ್ಟೆಲ್ಲಾ ಸಮಸ್ಯೆಗೆ ದಾರಿ ಮಾಡಿಕೊಡ್ತಾ ಇರೋದು. ಆ ಟೈಮ್ನಲ್ಲಿ ಅವರ ಮೈತ್ರಿಕೂಟದಲ್ಲಿ ಡಿಎಂಕೆ ಕೂಡ ಇತ್ತು. ಆಗ ಏನು ಮಾಡದವರು ಈಗ ಮೋದಿ ಸರ್ಕಾರದ ಮೇಲೆ ಎತ್ತಿ ಹಾಕಿದ್ರೆ ನೋಡ್ಕೊಂಡು ಸುಮ್ಮನೆ ಕೂರೋಕಾಗುತ್ತಾ ಅಂತ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಅಂದಹಾಗೆ ಸ್ಟಾಲಿನ್ ಈ ವಿಚಾರದ ಬಗ್ಗೆ ಈಗ ದನಿ ಏರಿಸೋದಕ್ಕೂ ಕಾರಣ ಇದೆ. ಇತ್ತೀಚೆಗಷ್ಟೇ ಲಂಕಾದಲ್ಲಿ ಸೆರೆಯಾಗಿದ್ದ ಮೀನುಗಾರರನ್ನ ಮೋದಿ ಸರ್ಕಾರ ಬಿಡಿಸಿಕೊಂಡು ಬಂದಿದ್ದು ದೊಡ್ಡ ಸುದ್ದಿಯಾಗಿತ್ತು. ಈಗಾಗಲೇ ಸಾಕಷ್ಟು ಮೀನುಗಾರರನ್ನ ಮೋದಿ ಸರ್ಕಾರ ಬಚಾವು ಮಾಡಿದ್ದು ಅವರೆಲ್ಲ ಬಿಜೆಪಿಗೆ ಜೈ ಅಂತಿದ್ದಾರೆ. ಹಿಂಗೆ ಆದ್ರೆ ವೋಟ್ ಬೀಳಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಗಿಮಿಕ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ತಮಿಳುನಾಡು ಎಲೆಕ್ಷನ್ಗೆ ಹಲವು ತಿಂಗಳುಗಳು ಬಾಕಿ ಇವೆ. ಒಂದಷ್ಟು ಗೊಂದಲಗಳು ಕೂಡ ಕಾಣಿಸ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.